ಅಲ್ಲ ಅವನ ಅವನ ಇದು ಈ ನಮನಿ ಒಡ್ಡ ತುಂಬುದ್ರು ಏನ್ ಮಕ್ಕಳು ಏನ್ ಸುದ್ದಿ. ಸಣ್ಣ ಮಗ ಇದ್ರ ಹಂಗ, ದೊಡ್ಡ ಮಗನಿಗೆ ಟ್ರ್ಯಾಕ್ಟರ್ ಕುಸನ, ಟ್ರ್ಯಾಕ್ಟರ್ ಬೆನ್ ಹತ್ತೇನ. ಏನಪ್ಪ ನಮ್ಮ ಹೈರಾಣ ಅವನ ಅವನ ಹಡ ಒಯ್ದು. ಈ ನಮನಿ ನೀರ್ ನಿತ್ರ ಹ್ಯಾ ಮಾಡ್ಬೇಕು ಹೇಳು ನೋಡಮ್. ಹಾ ಮುಂದರೆ ಏನದ ಏನ್ ಇರ್ಬೇಕಾರ ಸುಮ್ಮ ಹೊಲಾನೇ ಮಾರಿ ಬಿಡ್ತೀನಿ ತಗೋ ಅವನ ಹಡ ಕಡೆ ಹಾಡ್ಸಲ. ಏನ್ ಹೇಳಿದ್ರು ಕೇಳಲ್ಲ, ಏನಿಲ್ಲ, ಇನ್ನ ಊಟ ಇಲ್ಲ, ಏನೂ ಇಲ್ಲ. ಅಲ್ಲ ಈ ನಮನಿ ಒಡ್ಡ ತುಂಬಿಸಿ ಮಕ್ಳು ಏನದ, ಅವ ದೊಡ್ಡ ಮಗನಿಗೆ ಟ್ರ್ಯಾಕ್ಟರ್ ಕೊಟ್ಟಿನಿ, ಸಣ್ಣ ಮಗ ಏನದ ಸೈರಿ ಆಗ್ಯಾನ. ಅವ್ನ ಹಡ ಒಯ್ದಕ್ಕೆ ಏನಪ್ಪ ನಮಗ ಅವನ ಹಡ. ಮತ್ ಹ್ಯಾ ಮಾಡ್ಬೇಕು? ನನಗೆ ನೀಗಲ್ಲ ಬಿಡಲ್ಲ, ಫೋನೇ ಹಚ್ಚಿ ಮಾತಾಡ್ತೀನಿ ನಾವು.
ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ
ನೋಡ್ ಫೋನ್ ಎತ್ತಲ್ಲ ನಾವು ನಡ ಒಯ್ದು. ಹ್ಯಾಂಗ್ ಮಾಡೋದು, ಏನು ಸುದ್ದಿ, ಫೋನ್ ಎತ್ತಲ್ಲ. ಹಲೋ,
ಹಲೋ.
ಏ ಬಾರೋ ತಮ್ಮ, ಇದು ಒಡ್ಡ ತುಂಬಿಕೆ ಕೂತದ, ಮತ್ತೆ ಹ್ಯಾಂಗ್ ಮಾಡೋದು ಇದು? ಏನ್ ಮಾಡ್ಕೋತ್ರಿ ಮಾಡಲ್ ನೀವು?
ಏ ಬರ ಹೋಗ್ತಾರ ಇಲ್ಲಿ ಯಾರು ಇದು.
ಮತ್ತೆ ಹ್ಯಾಂಗ್ ಮಾಡೋದು ಈಗ? ಅದು ನೀರ್ ಬಿಡ್ಬೇಕಂದ್ರ ನಾನು ನೀಗ್ತದ
ಮತ್ತ ಅವನೇ ಕಂಟ್ರೀಸ್ ಕೊಟ್ಟಿ ಮತ್ತ ಅವ ಮಾಡ್ತದ ಯಾಕೆ?
ಇಲ್ಲೋ. ಅವ ಅವ ಟ್ರ್ಯಾಕ್ಟರ್ ಕೊಟ್ಟಿನಿ, ಅವ ದಂದಾಕ್ ಹೋಗ್ಯಾನ. ನೀ ಏನದ ಸಾಲಿ ಬಟ್ಟಿಗೆ ಬ ಶನಿವಾರ ಇಲ್ಲ
ಏ ಮ- ಇಲ್ಲಿ ಪೇಪರ್ ಅಡ್ದಾವ ನಮ್ಮ.
ಎಲ್ಲ ದಿನ ಪೇಪರ್ ಇರ್ತಾವ.
ಏ ಇವತ್ ಪೇಪರ್ ಅವ, ನಾ ಬರ್ಲಿ ಇವತ್ತ.
ಮತ್ತ ಬರ್ಲ ಅಂದ್ರೆ ಹೆಂಗ್ ಮಾಡೋದು ಈಗ? ನೀರ್ ತುಂಬಿ ನಿಂತದಿಲ್ಲ, ಒಡ್ಡಿನ ಬಾಯಿ ತುಂಬಿ ಅದು ಬಾರು, ಅದು ಒಡ್ ಒಡೆದ್ ಹೋಗ್ತದ.
ನೀ ಬಿಡು ನೀ, ಮತ್ತ ನೀ ಏನ್ ಮಾಡ್ತಿ?
ಅಂದ್ರ ನಾ ಚಂತನ ಬಾರನ್ ಬರಕಲ್ಲ ನಾನೇ ಮಾಡ್ಲಿ.
ಮತ್ತ ನೀ ಅಣ್ಣಗೆ ಯಾಕೆ ಟ್ರಾಕ್ಟರ್ ಕೊಡ್ಬೇಕು ನೀ?
ಮತ್ತ ಅವ ಒಕ್ಕಲ್ತನ ವಲ್ಲ ಅಂತಾನ, ಟ್ಯಾಕ್ಟ್ರಿ ಬೇಕಂದ್ರ ಟ್ಯಾಕ್ಟ್ರಿ ಕೊಟ್ಟಿನಿ.
ಮತ್ ನಾ ಸಾಲಿ ಕಲಿತ್ ಬರಲ್ಲಪ್ಪ, ನಾ ಹೊಲ ಮನೆ ಮಾಡ್ಬೇಕಿಲ್ಲ ಮೈಲನ.
ಹ್ಯಾಂಗ್ ರೋ ಸಾಲಿ ಕಲಿತಂದ್ರ ಮತ್ತ ಮತ್ತ ಇದ್ ಮಾಡ್ಕೊಂಡು ಏ ಮಾಡ್ಕೊಂತೇನ್ರು.
ಏ ನಾವಲ್ಲ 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 ಮಾಡೋದಾಗಲ್ಲ ನನಗ.
ಮತ್ತ ಹೊಲ್ದಾಗ ಮಾಡದಾಗ ಅಂದ್ರೆ ಏನ್ ಮಾಡ್ಬೇಕು? ನನ್ಗ್ ನೀಗ್ತದ, ನನಗ ವಯಸ್ಸು ಕಮ್ಮಿ ಆಗ್ಯದ್ರು ಈಗ.
ಆಗ್ಬೇಕಿಲ್ಲ ನನಗ, ನೀ ಏನ್ ಬೇಕಾ ಮಾಡು.
ಏನ್ ಬೇಕಾದ್ ಮಾಡಂದ್ರ ಮತ್ತೆ ಮತ್ತ ಅದು ಬರ್ರಿ, ಅದಿಟ್ಟು ಇದ್ ಮಾಡದ್ ನೀರ್ ಬಿಡತ್ತಿರ್ತ.
ಹಾಪ. ಯಾವಲ್ಲಪ್ಪ ನಾವಲ್ಲ.
ಮತ್ತ ವಲ್ಲ ಅಂದ್ರೆ ಹೆಂಗ? ಕಡೆಗ್ ಲಗ್ನಾರ ಮಾಡ್ತೀನಿ ಬರ್ರಿ.
ಯಪ್ಪ.
ಅಲ್ಲೋ ಇನ್ನಾಗ ಎಲ್ಲೇ ಹೋಗಿನ ಈಗ ಲಗ್ನನ ಓಡಿ ಬಂದೆ ಮಗನ.
ಏ ನೀ ಈಗ ಏನ್ ಮಾಡೋ ಕೇಳಿ ಈಗ.
ಅಲ್ಲೋ ಹೊಲ್ದಾಗ ಮಾಡವ್ರ ಯಾರು?
ಈಗ ನಾನ್ ಮಾಡ್ತೀನಿ, ಲಗ್ನ ಮಾಡ್ತೀನಿ ನನಗ.
ಹಾ ಹೆಣ್ಣ ನೋಡಿ ಬಂದೀನಿ.
ಇಲ್ಲ ಇಲ್ಲ, ನಾನ್ ನಾನು ಮಾಡ್ನಿ.
ಹ್ಮ್ ಆಯ್ತ್ ಬಾ.
ಹಾ.
ಹ್ಮ್ ಬಾ.
ಮಾಡ್ತಿ?
ಹ್ಮ್ ಲಗ್ನ ಮಾಡ್ತೀನಿ, ಹೊಲ್ದಾನ ಕೆಲಸ ಮಾಡು, ಲಗ್ನ ಮಾಡ್ತೀನಿ.
ಯಾವ ಮಾ- ನೀ ಎಷ್ಟ್ ದಿನಕ್ಕೆ ಬೋಣ?
ಲಗ್ನ ನಾಳೆಗೆ ಚಾಲು.
ಚಲೋ ನೀರ್ ಬಿಡ್ಲಿ.
ಹ್ಮ್ ಹ್ಮ್ ನೀರ್ ಬಿಡು ಈಗ.
ನಾವಂಟ ನಾವಂಟ
ನೀ ನೀ ನೀರ್ ಬಿಡು, ಲಗ್ನ ನಾಳೆಗೆ ಹತ್ತು ಹೊಂಟದಾಗ.
ನಾವಂಟ ನೀರ್ ಬಿಡ್ತೀನಿ.
ಹ್ಮ್ ಆಯ್ತ್ ಬಿಡು ಬಿಡು.
ಹ್ಮ್, ಬರ್ತೀನ.
ಹಾ ಬಿಡು, ನಾ ಇಲ್ಲೇ ಕುಂಡಿರ್ತೀನಿ ನೋಡ್ತೀನಿ.
ಇಲ್ಲ.
ಅಲ್ಲ ಒಬ್ಬನಿಗೆ ಮಾಡಿದ್ರೆ ಇಬ್ರಿಗೆ ಮಾಡೇ ಬಿಡ್ತೀನಿ ನಮ್ಮ ಲಗ್ನ.
ಈಗ ಏನದ ಅವನಿಗೆ ಮಾಡೋಣ ಇವನಿಗೆ ಸಿಟ್ಟ, ಇವನಿಗೆ ಮಾಡೋಣ ಅವನಿಗೆ ಸಿಟ್ಟ, ಇಬ್ರು ಹೊಲ್ದಾಗ ದುಡಿಲಾಗ್ಯಾರ ಇವ್ರು.
ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ ಸಿಮ್ ನಿಷ್ಕ್ರಿಯಗೊಳಿಸಬೇಕು.
ಹಲೋ,
ಹಲೋಪ್ಪ,
ಏ ತಮ್ಮ ಎಲ್ಲಿದಪ್ಪ?
ಇಲ್ಲಿ ಗಿಡಕ್ಕೆ ಬಂದಿನಪ್ಪ, ನಿಲ್ದೆ ಹೊಡಿತೀನಿ ಹೇಳುವ.
ನೀ ಗಳ್ಯಾಕ್ ಹೋಗಲಕ್ ಹೋ, ಮತ್ತ ಅದ ಹೋಗ್ಯಾರ ಬರಮ್ ಬರ್ರಿ, ಹೆಣ್ ನೋಡಿ ಬರಮು.
ಯಾರಿಗಪ್ಪ ಏನ?
ಸಣ್ಣ ತಮ್ಮಗ ಹೋ ಮರ,
ಅವನಿಗೆ ಯಾಕೆಪ್ಪ? ಇನ್ನ ನಂದೇ ಇಲ್ಲ, ಅವನಿಗೆ ಮೊದಲು ಮಾಡ್ತಾ?
ನಿಂದು ಇಬ್ರದ್ದು ಕಲ್ತೆ ಮಾಡ್ತೀನಿ ಬರ್ರಿ.
ಏ ನಾನ್ ದಿನ ಬೇಡಪ್ಪ.
ಹ್ಮ್, ಮತ್ತ ಕಡೆ ಸಂಗಟ್ರಿ ಬಾರು.
ಏನಪ್ಪ ಹಿಡ್ಜಲ್ದಿ ಯಾಕೆ ಲಗ್ನಪ್ಪ ಆಚೆ ಆಗ್ತದ ಏನದು?
ಅದ ಏನಾರ ಆಗಲಕ್ಕ ಮಾಡಿ ಬರಮ್ ಬಾರು, ಈಗ ಮಾಡದ್ ಮಾಡೇಬೇಕಲ್ಲ.
ಏ ಬೇಡಪ್ಪ, ಇನ್ನೊಂದ್ ಜರ ಹೋಗ್ಲಿ, ಇನ್ನೊಂದ್ ಇನ್ನೊಂದ್ ಎರಡು ಟ್ರ್ಯಾಕ್ಟರ್ ತಗೊಂಡ್ ಇನ್ನ ಭಾಳ ಗಳಿಕೆ ಮಾಡೋದ್ ಜಲ್ದಿ ಲಗ್ನ ಬೇಡಪ್ಪ.
ಟ್ಯಾಕ್ಟರ್ ತೋಳ ಟ್ಯಾಕ್ಟರ್ ತೋಳಕತ್ರು ಬರ್ರಿ, ಇಬ್ರಿಗೆ ಮಾಡಿ ಬಿಡ್ತೀನಿ.
ಏ ಬೇಡಪ್ಪ, ನನ್ಗೇನ್ ಬೇಡಪ್ಪ.
ನಂದು ಏನದ ಎಲ್ಲ ಇಲ್ಲ, ನಂದು ಏನದ ಈಗ ನನ್ನ ಕೈ ಮೇಲೆ ನಿಮ್ ಇಬ್ಬರದು ಅಕ್ಕಿ ಕಾಳು ಹಾಕಿ ಬಿಡ್ತೀನಿ.
ನಾ ಚಿಕ್ಕ ಹಾಕಕತ್ತಪ್ಪ, ನನಗೇನ್ ಬೇಡಪ್ಪ, ಅವನಿಗೆ ಮಾಡ ಆದ್ರ.
ಮತ್ ನೀ ಸಂಗಟ್ರಿ ಬಾ, ಮತ್ತ ನಿಮ್ ಮನಿ ಹಿರಿ ಮಗ ಹಾಕಿ ನೀ ಬರ್ಲಾದ್ರ ಹೆಂಗ?
ಏ ಅಪ್ಪ, ಕಂಡಕ್ಟರ್ ಗೆಳೆಯ ಇಲ್ಲಿ ಕಂಡಕ್ಟರ್ ಕೆಲಸ ಬಾಳ ಬರ್ಲಿಗ.
ಏ ಹಂಗಂದ್ರ ಹೆಂಗ ಓ ತಮ್ಮ ಬಾರು, ನೋಡ್ಕೆ ಬಂದ ಏನ ಕಡೆಗೆ ಅವನಿಗಾರ ಸೂದ್ ಮಾಡಮ್ ಬಾ.
ಆಯ್ತು, ಬರ್ತೀನಿ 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 ಬರ್ತೀನಿ.
ಹ್ಮ್ ಬಾ ಬಾ.
ಹಾ ಬರ್ತೀನಿ.
ಹ್ಮ್ ಬಾ.
ಅವ್ನು ಹೆಣ್ಣು ನೋಡ್ತಾನ ಚೆಲ್ಲಿ ಅವ್ನು ಹಡ ಒಯ್ದ ಕಡಿ ಚಂದ ದುಡ್ಕೊಂಡ್ ಕಿನ್ನೊಂದ ನಾ ಗಾಡಿ ತೊಗೊಂಡ್ಕೆ ಮುಂದಕ್ ಬರ್ಬೇಕತ್ ನಾ ಹತ್ತೀವಿ. ಯಪ್ಪ ಏನಪ್ಪ ಈ ನಮ್ಮನೆ ರಬ್ಬ ಕೂತಲ್ಲ
ಮತ್ತ ಸಣ್ಣ ತಮ್ಮ ಹೆಣ್ಣು ನೋಡ್ಲಿಕ್ ಹೋಗ್ಬೇಕಲ್ಲ.
ಹೆಣ್ಣ ಇಡ್ ಜಲ್ದಿ ರೆಡಿ ಮಾಡಿ.
ಹ್ಮ್, ಮತ್ತ ಹಂಗಂದ್ರ ಹೆಂಗ? ಮತ್ ಜಗಳ ತಕೊಂಡ್ ಕೂತಾನವ.
ಹ್ಮ್ ಮತ್ ಹೆಣ್ಣ ಎಲ್ಲಿವು?
ಹೆಣ್ಣು ಇಲ್ಲಿದೆ ಯಾವ್ದ ಒಂದು ರಾಂಪುರದಾಗೆ ಹೇಳಿನಿ, ಇಲ್ಲೇ ಬಡಿಯಾಸಾಗ ಎಲ್ಲ ಹೇಳಿನಿ, ಬರ್ತೀನಿ ಅಂತಾರ ಅವರು.
ಯಾರಿಗ ಹೇಳಿ ಹ್ಮ್ ಬರ್ತಂದ್ರ
ಹ್ಮ್, ಈಗ ಹೋಗಿ ನೋಡಿ ಬರ ಮತ್ ಹೋಗಿ.
ನೋಡೋ ಬಡೇಸ ಮತ್ತ ಅವ್ರ ಮನೆ ತೋರ್ಸನತ್ತೀನಿ.
ಏ ಇಲ್ಲ ನೋಡ, ನಮ್ಮ ಮಂದಿದೆ ಅದ, ಚಲೋ ಅದ ಹುಡುಗಿನು.
ಹ್ಮ್ ಹ್ಮ್ ಆಯ್ತಾಯ್ತು, ಎಲ್ಲ ನನ್ನ ತಮ್ಮ ಎಲ್ಲ ನೀ ಹೊಸ್ಲ.
ಬರ್ತಾನ ಈಗ ಅವನು, ಅವನಿಗೂ ಫೋನ್ ಹಚ್ಚಿ ಹೇಳಿನಿ.
ಹ್ಮ್ ಹ್ಮ್ ಆಯ್ತು ಹೋಗ್ ಬಾ.
ಹ್ಮ್, ನೀನು ಒಂದ್ಸರಿ ಫೋನ್ ಹಚ್ಚಿ ಮಾತಾಡ್ತಾ ಮಾತಾಡು.
ಇಲ್ಲ ನಾ ಗಾಡಿ ಮತ್ತೊಬ್ರಿಗೆ ಹೆಚ್ಚು ಬಂದಿಲ್ಲ, ಹೋಗ್ಬೇಕ್ರ ಬಟ್ ಹೋಗ್ ಬಾ,
ಗಾಡಿಗೆ ಹೋಗ ಮತ್ತ ಅದು ನೋಡ್ಕೊಂಬರ ಮಡಿ.
ಜಲ್ದಿ ಮುಗಿಸ್ಬೇಕು.
ಹ್ಮ್, ಎರಡ್ ಬೆಂಟ್ ಬರ್ರಿ.
ಹ್ಮ್
ನಡಿ. ಅವ್ನಿಗೆ ಬಡಿಯಾಸಾಗನು ಫೋನ್ ಹಚ್ಚಿ ಹೇಳಿನಿ, ಬ್ರೋಕರ್ನು ಬರ್ತಾನತ್ತ.
ಹಾ
ಬ್ರೋ ಅವ್ರು ಬರ್ಲಿ, ಹೋಕೆ ನೋಡಿ.
ಬಾ ಬಾ ಬಾ.
ಬ್ರೋಕರ್ನು ಹೇಳ್ಯಾನ, ಹುಡುಗಿನೂ ಚಲೋ ಅದ.
ಹಾ ಮಾಡ್ತೀನಿ.
ಯಾರ ಯಾರಿಲ್ರಿ,
ಬೀಗ್ರ ಯಾರು ಇದ್ರಲ್ಲ?
ಯಾರ ಯಾರಿಲ್ ನೋಡ್ರಿ, ಒದರ್ರಿ ಒದರ್ರಿ ಒದರ್ರಿ.
ಓ ಬೀಗ್ರ ಬರ ಬರ್ರಿ ಬರ್ರಿ ಬೀಗ್ರ ಬರ್ರಿ. ಬರಮ್ರೆ ನಡ್ರಿ.
ಬರ್ರಿ. ಯಪ್ಪ ಯಪ್ಪ ನೋಡಪ್ಪ, ಯಾಕ ಬ್ಯಾರೆ ಕಾಣತ್ತ ನನಗ?
ಏ ಎಲ್ಲ ಬರಬರಿ ಬಾರು, ಸುಮ್ಮನೆ ಬಾ ಬಾರಿ ಬಾ, ಒಳಗ್ ಬರ್ರಿ ಹೋಗಮ್ಮು.
ಬರ್ರಿ ಸರಿ ಬೀಗ್ರ,
ಚಾ ಆಗ್ಯಾದ್ರಿ?
ನಾಷ್ಟ ಇಷ್ಟ ಮಾಡ್ರಿ ಜರ.
ಇಲ್ರಿ, ಬರಾಗ ಮಾಡ್ಕೊಂಡ್ ಹಾದ್ಯಾಗ ಮಾಡ್ಕೊಂಡ್ ಬಂದೀವ್ರಿ.
ಹೌದ್ರಾ?
ಹ್ಞೂನ್ರಿ.
ಈಗ ಹೆಂಗ್ರಿ ನೀರ್ ಗೀರ್ ಕುಡ್ರಿ ಜರ.
ಇಲ್ರಿ, ಎಲ್ಲಾ ಆಗ್ಯಾದ್ರಿ. ಹುಡುಗಿ ಕರೀರಿ, ನೋಡ್ತೀವ್ರಿ.
ಮಗಳ ಬಾ ಜರ ಹೊರಗ.
ಕೊಡು ಇಲ್ಲೇ.
ಅಬ್ಬ, ಇವ್ರೆಲ್ಲ ಯಾರಬ್ಬ?
ಇವ್ರು ನೋಡ್ಲಾಕ್ ಬಂದಾರ ನಿಂಗ. ಹೇಳ ನಿನ್ನೆ ರಾತ್ರಿ ನಿನಗ ಬರ್ತಾರ ಹಿಂಗ ಹೇಳಿ ಅವ್ರೇ ಇವ್ರು.
ಆ
ಏನ್ರ ಕೇಳ ಕೇಳ್ರಿ ನನ್ ಮಗಳಿಗೆ, ಏನ್ರ ಹೆಸರು ಗಿಸರ?
ನಿನ್ ಹೆಸರೇನವ?
ಅಬ್ಬ, ಈ ರಾಣಗಂಬ ನಾಮ್ ಲೇಕ್ ಏನ್ ಮಾಡ್ತಾನ? ಅಬ್ಬ, ಈ ತೀನ್ ಲಡ್ಕೆ ಬೈಟೆ ಇದ್ರಾಗ ನನ್ ಗಂಡ ಯಾವ?
ಅರ್ಧ ಕನ್ನಡ ಅರ್ಧ ಹಿಂದಿ ಮಾತಾಡ್ತ ಯಾವ ಮಂದಿ ತೋರ್ಸಲತ್ತಿ ನನಗ?
ಏ ನಿಮ್ಮದೇಕಿನ ತಾಳಕಿ
ಮತ್ತ ಅರ್ಧ ಕನ್ನಡ ಹಿಂದಿ ಮಾತಾಡ್ತಾವಲ್ಲ.
ಹಂಗೆ ಮಾತಾಡ್ತಾಳಕಿ, ನಿಮ್ಮದೇಕಿನ.
ಹೌದಾ?
ಹಾ, ಅದೇ ಮಹಾರಾಷ್ಟ್ರ ಇರ್ತಾಳ ಅಲ್ಲಿಕಿ, ಅದಕ್ಕಾಗಿ.
ಹ್ಮ್ ಇಟಂಗಿ ಬಟ್ಟಿ ಹೋಗ್ಯಾಳ. ಹ್ಮ್ ಏನ್ ಕಬ್ಬಿನ ತೋಡಿ ಹೋಗ್ಯಾಳ?
ಇಲ್ಲ, ಮಹಾರಾಷ್ಟ್ರ ಇರ್ತಾಳಕಿ.
ಹೌದಾ?
ಹಾ, ನಿಮ್ಮ
ಹ್ಮ್.
ಓ, ಎಲ್ಲಿ ಇಟ್ಟಂಗಿ ಬಟ್ಟಿರಿ, ಎಲ್ಲಿ ಕಬ್ಬು ಕಡಿಯವ್ರಿ? ಎಷ್ಟ್ ದಿನ ಹೈದರಾಬಾದ್ ಸಾಲಿ ಕಲಿಯಾಕ್ ಬಿಟ್ಟಿದಾರ ಇಕ್ಕಿಗೆ. ಈಗ ಬಂದಾಳ ಈ ಮನೆ ಕರ್ಸಿ ನೀವೇ ಬರ್ತೀರ ನನ್ನ. ಏ ಬ್ರೋಕರ ಇದ್ರ ಗಂಡ ಯಾರು?
ಇವನೇ ರೀ ಗಂಡ.
ನಾನು.
ಅಬ್ಬ, ಇವಂದಕ್ಯಾ ಮೋ ಮೋತಿ ಸತ್ ಕೋಳಿವೆ.
ಏನು ಬ್ರೋಕರ ಅರ್ಧ ಹಿಂದಿ ಅರ್ಧ ಕನ್ನಡ ಮಾತಾಡ್ತಾಳ, ಹ್ಯಾಂಗ ಏನಿದು?
ಆಕಿ ಹುಡುಗ ಬಾಳ್ ಚಂದ ಆತಲ್ಲತ್ತಲ್ರಿ.
ಯಪ್ಪ, ಇದು ನನಗೆ ಇರ್ಲಿಯಪ್ಪ, ನಾ ಮಾಡ್ಕೋತೀನಪ್ಪ.
ಇಲ್ಲೋ ಇದು ಯಾಕ ಅರ್ಧ ಮರ್ಧ ಗಾಂಡಸ್ಕೊಂಡ ಕಾಣ್ಲಕತ್ತದು?
ಏ ಇಲ್ಲಪ್ಪ, ನಾ ನಾ ಮಾಡ್ಕೋತೀನಪ್ಪ ನೋಡ.
ಇಲ್ಲ ಅಡಿಗೆ ಪಡಿಗೆ ಬರ್ತದ ನೋಡು.
ಏ ಬರ್ತದಪ್ಪ, ಕೇಳಕ್ಕಿ
ಅರ್ಧ ಕನ್ನಡ ಮಾತಾಡ್ತಾಳ, ಅರ್ಧ ಮರಾಠಿ ಮಾತಾಡ್ತಾಳು.
ಕೇಳಮ್ ಕೇಳಮು.
ನಲ್ಲ ನನಗ ತಿಳಿಬೇಕಲ್ಲ. ನಿನಗ್ ಬರ್ತದ?
ಇಲ್ಲಪ್ಪ, ನಾ ಮಾಡ್ಕೋ. ಯಾರಿಗೆ?
ನೀನ ಮರಾಠಿ ಮಾತಾಡ್ತಿ, ಕನ್ನಡ ಮಾತಾಡ್ ಹ್ಮ್ ಕೇಳ ನೋಡಮ್ಮ ಅಂದ್ರ.
ನನ್ ಜರ ಇಲ್ಲಪ್ಪ, ಏ ಇಲ್ಲಪ್ಪ, ಜರ ಜರ ಮಾತಾಡಪ್ಪ, ಕೇಳಕ್ಕಿ ನೋಡಪ್ಪ.
ಹ್ಮ್ ಕೇಳ, ನೀ ವಿಚಾರ ಮಾಡ.
ಈ ಬ್ರೋಕರ್ ಕೇಳ್ತ ನಮ್ ನೋಡಮ್.
ನಿಮ್ ಬ್ರೋಕರ ಕೇಳ.
ಏ ಬ್ರೋಕರ್ ಆಕಿ ಅಡಿಗೆ ಪಿಡಿಗೆ ಮಾಡ್ತಾಳಲ್ಲ, ನಮ್ಮ ಅಪ್ಪ ಬ್ಯಾಡಲ್ಲತನ.
ಏ ಎಲ್ಲಾ ಎಲ್ಲಾ ಅಡ್ಗಿ ಚಲೋ ಮಾಡ್ತಾಳಕಿ.
ಹ್ಮ್.
ನಿನಗ ಅಡ್ಗಿನೂ ಚಲೋ ಮಾಡ್ತಾಳ, ನಿನಗ್ ಚಂದಾಗ ನೋಡ್ಕೊಂಡ್ ಹೋಗ್ತಾಳಕಿ.
ಇಲ್ಲ ಬ್ರೋಕರ್, ನಮ್ಮ ಅಪ್ಪಗೆ ಹಂಗಾರ ಮಾಡಿ ಒಪ್ಪಸು, ನಮ್ಮ ಅಪ್ಪ ಬ್ಯಾಡಲ್ಲತನ.
ಆಯ್ತು, ನಾವ್ ಎಲ್ಲಾ ಒಪ್ಪಿಸ್ತೀನಿ, ಅವ್ನಿಗೆ ಹೇಳ್ತೀನಿ.
ಸಾವಕಾಶ ಜರ ಚಂದ ಹೇಳು ಬ್ರೋಕರ್, ಆಕಿ ಆಕಿ ಬಾಳ ಇಷ್ಟ ಆಗ ನಂಗ ಅದಕ್ಕ.
ಹಾ, ಆಯ್ತಾಯ್ತು, ಎಲ್ಲ ಹೇಳ್ತೀನಮ್ಮ, ಹೇಳಿ ಮಾಡಿಸ್ತೀನಿ ತಗೋ ನಾ ಇದು.
ಚಂದ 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 ಅದಲ್ಲ. ಹೇಳ ನಮ್ಮ ಅಪ್ಪಗೆ ಹೇಳ ಜರ.
ಹಾ ಹಾ
ನಾ ಮ ಕೇಳ ಮತ್ತು ಬೈತಾನ ಅಡ್ಮುಟನ ಮೊದ್ಲೇ.
ಹ್ಮ್
ಹ್ಮ್ ಹೇಳ.
ಜರ ಹುಡುಗಿಗೆ ನೋಡಮ್ಮ ಅಂಜರ ಕುರ್ಚಿ ಬಿಟ್ಟು ಅಂಜರ ತಿರ್ಗಾಡತ್ತಲ್ರಿ.
ನಮ್ ಹುಡುಗಿರಿ ಕುರ್ಚಿ ಬಿಟ್ಟು ಒಟ್ಟ ಇಳಿಯಲ್ರಿ ತಳಾಗ.
ಹ್ಞೂ ರೀ
ಈಗೆಲ್ಲಾ ಕಾಲ್ಮನ್ ಚೇಂಜ್ ಆಗ್ಯಾವ್ರಿ.
ಹ್ಞೂ ರೀ.
ನಿಮ್ ಹುಡುಗನ ಎಲ್ಲಕ್ ಹಚ್ಚಿರ್ ನೋಡಮ್ಮ.
ನಮ್ ಹುಡುಗ ಏನ್ ಬಾರಿ ಟಾಪ್ ಅನ್ ಟಾಪ್ ಅನ್ರಿ.
ಜರ ಕಾಲ್ ಯಾಕ ಅದು ಕಾಣತ್ತಾರ ಒಂದು ನೋಡಕ್ ನಡ್ಯಾಕ್ ಹಚ್ಚಿರ್ ನೋಡಮ್ಮ.
ಏ ಬಾರಿ ಸ್ಟ್ಯಾಂಡ್ ಅದ್ರಿ ನಮ್ ಹುಡುಗ. ಮನ್ ನಿನ್ ಮೇಲೆ ಬೀಗ್ರ ಯಾಕಂದ್ರ ಸಂಶಯ ಕಟ್ರ ಅಂದ್ರ ಎದ್ದು ಮುಂದಕ್ ಬರಪ್ಪ.
ಹೇಳ.
ಹ್ಮ್ ಯಾಕ ನಿನ್ ಮೇಲೆ ಬೀಗ್ರ ಅನುಮಾನ ಪಡ್ಲಾತ್ತಾರ, ತಿರ್ಗಾಡ ಬೇಸನಿಗೆ.
ಹೇಳ ಮಂಜಣ್ಣ.
ಹಾ ನೋಡ್ರಿ ಬೇಕಂದಂಗ ನಮ್ ಪಾರಗ ಏನ್ ಎದರಾಗ ಪಾರ ಅನ್ನೋದು ಫೇಲ್ ಅದ ಹೇಳ್ರಿ.
ನೋಡ್ರಿ ಅಬ್ಬಾ, ये ಚೋರ ಲಂಗಡ ಆದ.
ಬೀಗ್ರ ನಿಮ್ ಪಾರೇನ್ರಿ ಕುಂಟ್ಲಾತಲ್ಲ ಯಾಕ?
ಇದು ಹೋಗ್ಯದ್ರಿ, ಎತ್ಗೊಳಿ ಮೇವ್ ತರ್ಲಾಕ್ ಹೋಗ್ಯಾನ, ಒಂದ್ ಜರ ಎಡಿಕೆ ಆಗ್ಯದ ಕುಂತೇನ್.
ಹೌದ್ರಾ?
ಹ್ಞೂ ರೀ. ನಮಗರೆ ಮತ್ತ ಹುಡುಗಿ ಪಾಸ್ ಆಗ್ಯಾರ ಹ್ಯಾಂಗ ಮಾಡುದ್ರಿ?
ನಮಗ ಹುಡುಗ ಪಾಸ್ ಆಗ್ಯಾನ್ರಿ.
ಹ್ಞೂನ್ರಿ. ಮತ್ತೆ ಏನ್ ವರದಕ್ಷಿಣೆ ಮತ್ತ ಉಂಡಾ ಬಂಗಾರ ಜರ ಮಾತಾಡ್ರಲ್ಲ.
ನಾವ್ ಏನ್ ಕೊಡಲ್ರಿ, ಹೆಣ್ಣು ಕೊಡ್ತೀವಿ ನೋಡ್ರಿ. ತೋತ್ರ ತೋರಿ, ಬಿಡ್ತ್ರ ಬೇಡ್ರಿ.
ಮತ್ತ ಹಂಗಂದ್ರ ಹೆಂಗ್ರಿ? ಸುಮ್ ತುಸೂರಿ ಹಾಕ್ರಿ, ಒಂದ್ ಅರ್ಧ ತುಲಿ ಹಾಕ್ರಿ.
ನಂಬಲ್ಲಿ ಏನಿಲ್ಲ ನೋಡ್ರಿ, ಹೆಣ್ಣು ಒಂದ್ ಕೊಡ್ಲಾತಿ ನೋಡ್ರಿ.
ಹೌದ್ರ? ನಮ್ ಹುಡುಗ ಯಾವಾಗ ಕಿವಿ ತುಂಬಿರಿ, ಈಗ ನಮ್ ಹುಡುಗ ಕೂಗ್ ಹೊಡ್ಲಾತನ್ರಿ.
ಏ ಮರ ಬಿಡು ಹೋಲಿ, ಎಲ್ಲಿ ಹುಂಡಾ ಬಂಗಾರ ಹಚ್ಚಿ.
ಸುಮ್ ಬರ್ಕೊಡ್ರು, ಅರ್ಧ ತುಲಿ ಸಿಗ್ತದ
ಏ ಬ್ಯಾಡ ಸುಮ್ ಕೊಡು. ಏ ನಮ್ಮ ಹಂಗ ಹೇಳ್ತಾನ್ರಿ, ನಾ ಇದು ಮಾಡ್ಬಿಡ್ರಿ. ನಾವ್ ಜಿಬ್ ಜಿಬ್ ಅಂತ ರಗಡ ಹಾಕ್ತೇವೆ, ನಮ್ಗೆ ಬೈಕನಟು ಬ್ಯಾಡ ಕೊಡ್ಬೇಡ್ರಿ.
ಅಂದ್ರ ಪುಕ್ಕಟೆ.
ಅಪ್ಪ ಕಟ್ ಹೋಗ್
ಆಯ್ತ್, ನಮ್ ಹುಡುಗ ಮನಸ್ಸಿಗೆ ಬಂತಂದ್ರ ಮುಗಿದ್ ಬಿಡಲ್ಲ.
ಆಯ್ತಾಯ್ತು.
ಹ್ಞೂ ರೀ. ಹ್ಯಾಂಗ್ ಮಾಡೋದು?
ಯಪ್ಪ ನನಗ್ ಮಾಡ್ಕೊಂಡ್ರೆ ಇದೇ ಮಾಡ್ಕೋತೀನಪ್ಪ ನಾ.
ಹ್ಮ್ ಬ್ಯಾಡು, ಮತ್ತೊಂದ್ ನೋಡ್ತೀನಿ.
ಬ್ಯಾಡಪ್ಪ, ಇದು ಮಾಡ್ಕೊಂಡ್ರೆ ಮಾಡ್ಕೋತೀನಿ, ಹೊಲ ಅಂದ್ರೆ ಹೊಲ ಹೊಲ ಎಲ್ಲಾ ಬಿಟ್ಟು ಬಿಡು.
ಇದೇ ಮಾಡ್ಕೋತಿ. ನಿನ್ ಹಣೆ ಬರ್ದಾಗ ಹ್ಯಾಂಗ್ ಇರ್ತಂಗ ಆಗಲಕ್ಕ ಮಾಡ್ಕೊಂಬಿಡು.
ಹಾ ಹೇಳ್ತೀನಿ ನೋಡು.
ಅವ್ರು ಉಂಡಾ ಬಂಗಾರ ಕೊಡಲ್ಲ ತೋ, ಹ್ಯಾಂಗ್ ಮಾಡ್ತಿ?
ಇಲ್ಲ ಕೇಳೋರಿ ಮೊದ್ಲ ಬ್ರೋಕರ್ ಕೇಳ್ತೀನಿ ತೋ ನಾ.
ಹ್ಮ್ ಮತ್ತೆ ಉಂಡಾ ಬಂಗಾರ ಬೇಕಿಲ್ಲ?
ಈ ಒಟ್ಟ ನೀ ಮಾಡ್ತೀವೋ ಇಲ್ಕ ಬಿಟ್ಟು ಹೋಗಂದ್ರ ನನಗ್ ತಲೆ ಆಫ್ ಆಗ್ತದ.
ಏನ ಮಾಡ್ತೀನಿ, ನಾನ್ ಮಾಡ್ತೀನಿ, ಮಾಡ್ತೀನಿ.
ಹಾ ಮಾಡು ಹೇಳು, ನಾವ್ ಹೊಲ ಮನಿ ಮಾಡಲ್ಲ ಮತ್ತೆ ಹೇಳ್ತೀನಿ ಹೇಳು.
ಆಯ್ತು, ಅವನಿಗೆ ಮಾತಾಡ್ತೀನಿ.
ಇಲ್ಲಿ ಅಣ್ಣ ತಂದ್ ಬಡಸಿಲ್ಲ ಹೊಲ್ದಾಗ.
ಇಲ್ಲ, ಅವನಿಗೂ ಹೇಳ್ತೀನಿ, ನೀ ಮಾಡ್ಕೋ, ಅದೇ ಮಾಡ್ಕೋ.
ಹ್ಮ್ ಹ್ಮ್ ಮಾ ಹೇಳು ಕೇಳು ಕೇಳೋರ್ಗಿ.
ಮತ್ತ ರೊಟ್ಟಿ ಒಣಗಿ ಬರ್ಲಿಕ್ಕಂದ್ರ ಮತ್ತೆ ಹೆಂಗ್ ಮಾಡೋದು? ನಾ ಹೆಂಗ್ ಕೇಳಕ್ ಬರ್ತು? ಆಕಿ ಹೋಗಿ ನಾ ಹೆಂಗ್ ಕೇಳಿ? ನೀ ಕೇಳು.
ಏನ ಆಕಿ
ವಲ್ಲಂದ್ರ ಅವನಿಗೆ ಕೇಳು, ನಡ್ಬರ್ಕ್ ಬ್ರೋಕರ್ ಮಾಡಿದ್ಲ ಅವನಿಗೆ ಕೇಳ್ಬೇಕು.
ಕೇಳ್ತೀನಿ ನಾ ಕೇಳಿ ನೀ ಮಾಡ್ತೀನ ಅಲ್ಲ? ಹಾ ಎಲ್ಲಾ ಮಾಡ್ತೀನಿ ಹೇಳು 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 ಹ್ಮ್ ಕೇಳು ಹೇಳು.
ಮಾಡ್ತಂದ್ರಲ್ಲ? ಹ್ಮ್ ಆಯ್ತ್, ಮಾಡಿದ್ರ ಆಯ್ತು, ಇರ್ಲಿ ಇರ್ಲಿ. ಹ್ಮ್ ಆಯ್ತು, ಆಯ್ತಪ್ಪ ನಮ್ಮ.
ಹ್ಮ್.